ಮಹಾರಾಷ್ಟ್ರದಲ್ಲಿ ವಿಮಾನ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಜಿತ್ ಧರಿಸಿದಂತಹ ವಾಚ್ನಿಂದ ಮೃತದೇಹ ಗುರುತು ಮಾಡಲಾಗಿದೆ. ಬಾರಾಮತಿ ಆಸ್ಪತ್ರೆ ಮುಂದೆ ಶೋಕ ಸಾಗರವೇ ಕಂಡು ಬರ್ತಾ ಇದೆ. ಆಸ್ಪತ್ರೆಯತ್ತ ಆಗಮಿಸ್ತಾ ಇದ್ದಾರೆ ಪವಾರ್ ಕುಟುಂಬಸ್ಥರು. ನಾಳೆ ಡಿಸಿಎಂ ಅಜಿತ್ ಪವಾರ್ ಅವರ ಅಂತ್ಯಕ್ರಿಯೆ ನಡೆಯುತ್ತೆ. ಆಸ್ಪತ್ರೆ ಮುಂದೆ ಶೋಕ ಸಾಗರವೇ ತುಂಬುತ್ತಾ ಇದೆ. ಅಂತ್ಯಕ್ರಿಯೆಯಲ್ಲಿ ಪ್ರಧಾನಿ ಮೋದಿ ಹಾಗೂ ಅಮಿತ್ ಶಾ ಕೂಡ ಭಾಗಿಯಾಗ್ತಾರೆ ಅನ್ನುವಂಥ ಸುದ್ದಿ ಕೂಡ ಬರ್ತಾ ಇದೆ. ಆಸ್ಪತ್ರೆ ಹತ್ರ ಆಗಮಿಸ್ತಾ ಇದ್ದಾರೆ ಕುಟುಂಬಸ್ಥರು. ಒಂದು ಕಡೆ ಶೋಕ ಸಾಗರವೇ ಮುಳುಗ್ತಾ ಇದೆ. ಅಜಿತ್ ಧರಿಸಿದಂತಹ ವಾಚ್ನಿಂದ ಮೃತದೇಹ ಗುರುತು ಮಾಡಲಾಗಿದೆ. ಬಾರಾಮತಿ ಆಸ್ಪತ್ರೆ ಮುಂದೆ ಶೋಕ ಸಾಗರವೇ ತುಂಬ ಹೋಗಿರುವಂಥದ್ದು. ಇವತ್ತಾದಂತಹ ಘಟನೆ ನಿಜಕ್ಕೂ ಕೂಡ ಮರೆಯಲಾಗದಂತಹ ಘಟನೆ. ಯೂಶುವಲಿ ಈಗ ನಾವು ನೋಡಿ ಪ್ರಯಾಣ ಮಾಡಬೇಕಾದ್ರೆ ಸಾಮಾನ್ಯವಾಗಿ ಒಂದು ಮಾತು ಹೇಳ್ತೀವಿ, ಈಗ ವಿಮಾನ ಪ್ರಯಾಣ ಪ್ರಯಾಣದಲ್ಲಿ ಅತ್ಯಂತ ಸೇಫ್ ಪ್ರಯಾಣ ಅನ್ನುವಂಥ ಮಾತನ್ನ ಹೇಳ್ತೀವಿ. ಯಾಕೆ ಆ ಮಾತನ್ನ ಹೇಳ್ತೇವೆ ಅಂತ ಹೇಳಿದ್ರೆ, ಈಗ ರಸ್ತೆ ಅಪಘಾತಗಳು ಬಹಳ ಹೆಚ್ಚಿನದಾಗಿ ಆಗ್ತಾನೆ ಇರುತ್ತೆ. ದಿನನಿತ್ಯವೂ ಕೂಡ ಎಷ್ಟೋ ಅಪಘಾತಗಳು, ನೂರಾರು ಸಾವಿರಾರು ಅಪಘಾತಗಳು ಆಗ್ತಾನೆ ಇರುತ್ತೆ. ಆದ್ರೆ ಈಗ ಸ್ಪೇಸಲ್ಲಿರುವಂತಹ ಈ ಸ್ಪೇಸ್ ಪ್ರಯಾಣಕ್ಕೆ ಹೋಲಿಕೆ ಮಾಡಿಕೊಂಡ್ರೆ ರಸ್ತೆ ಅಪಘಾತಗಳು ಹೆಚ್ಚಾಗಿ ಕಂಡು ಬರುತ್ತೆ. ಹಾಗಾಗಿ ಈ ವಿಮಾನ ಪ್ರಯಾಣ ಎಷ್ಟೋ ಒಂದು ಈಸಿ ಅಂತಲೂ ಹೇಳ್ಬಹುದು, ಮತ್ತೇನೆ ಬಹಳ ಸುರಕ್ಷಿತ ಅಂತಲೂ ಹೇಳ್ಬೋದು. ಇದೆಲ್ಲ ನೋಡ್ತಾ ಇದ್ರೆ ತದ್ವಿರುದ್ಧ ಅಂತ ಅನಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಅಹಮದಾಬಾದ್ ಅಲ್ಲಾಗಿರುವಂತಹ ಒಂದು ವಿಮಾನ ದುರಂತ ಆಗಿರ್ಬೋದು, ಈ ದುರಂತ ಆಗಿರ್ಬೋದು, ಸಾಕಷ್ಟು ಒಂದು ಬೆಚ್ಚಿ ಬೀಳಿಸುವಂತಹ ಪ್ರಕರಣಗಳು ಅಂತಾನೆ ಹೇಳ್ಬೋದು. ಅಂತ್ಯಕ್ರಿಯೆಯಲ್ಲಿ ಪ್ರಧಾನಿ ಹಾಗೇನೆ ಅಮಿತ್ ಶಾ ಕೂಡ ಭಾಗಿಯಾಗ್ತಾರೆ ಅಂತ ಸುದ್ದಿ ಕೂಡ ಬರ್ತಾ ಇದೆ. ಒಟ್ಟಿನಲ್ಲಿ ಆಸ್ಪತ್ರೆಯ ಮುಂದೆ ಶೋಕ ಸಾಗರದಿಂದ ತುಂಬಿ ತುಳುಕ್ತಾ ಇದೆ. ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ತಾ ಇದೆ. ನಾಳೆ ಡಿಸಿಎಂ ಅಜಿತ್ ಪವಾರ್ ಅವರ ಅಂತ್ಯಕ್ರಿಯೆ ನಡೆಯುತ್ತೆ. ಅಂತ್ಯಕ್ರಿಯೆಯಲ್ಲಿ ಪ್ರಧಾನಿ ಮೋದಿ ಹಾಗೂ ಅಮಿತ್ ಶಾ ಭಾಗಿಯಾಗ್ತಾರೆ. ವಿಮಾನ ದುರಂತದಲ್ಲಿ ಮಹಾರಾಷ್ಟ್ರ ಡಿಸಿಎಂ ಸಾವು. ಕೆಲವೇ ಕ್ಷಣಗಳಲ್ಲಿ ಬಾರಾಮತಿ ದೇವೇಂದ್ರ ಫಡ್ನವೀಸ್ ಜಿಲ್ಲಾಸ್ಪತ್ರೆಗೆ ಭೇಟಿಯನ್ನ ನೀಡ್ತಾರೆ. ಸಿಎಂ ಫಡ್ನವೀಸ್ ಬಾರಾಮತಿ ಜಿಲ್ಲಾಸ್ಪತ್ರೆ ಬಳಿ ಬರ್ತಾರೆ. ಅಜಿತ್ ಅಭಿಮಾನಿಗಳ ದಂಡೆ ತುಂಬಿ ತುಳುಕ್ತಾ ಇದೆ. ಒಂದು ಕಡೆ ಶೋಕ ಸಾಗರದಿಂದ ಮುಳುಗ್ತಾ ಇದೆ. ಕುಟುಂಬಸ್ಥರ ಆಕ್ರಂದನ ಹೆಚ್ಚಾಗ್ತಾ ಇದೆ. ಮುಗಿಲು ಮುಟ್ಟಿದೆ ಎನ್ಸಿಪಿ ಕಾರ್ಯಕರ್ತರ ಆಕ್ರಂದನ. ಮುಗಿಲು ಮುಟ್ತಾ ಇದೆ ಕುಟುಂಬಸ್ಥರ ಆಕ್ರಂದನ ಹಾಗೂ ಅವರ ಅಭಿಮಾನಿಗಳ ಆಕ್ರಂದನ. ಅವರು ಚುನಾವಣಾ ಪ್ರಚಾರಕ್ಕಂತ ಹೇಳಿ ಬಾರಾಮತಿಗೆ ಬರ್ತಾ ಇದ್ರು. ಆ ಸಂದರ್ಭದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ತುರ್ತು ಭೂಸ್ಪರ್ಶ ಮಾಡಬೇಕು ಎನ್ನುವ, ಯಾಕಂತ ಹೇಳಿದ್ರೆ ಅಲ್ಲಿ ತಾಂತ್ರಿಕ ದೋಷ ಕಾಣಿಸ್ಕೊಂಡಿದೆ ವಿಮಾನದಲ್ಲಿ. ಹಾಗಾಗಿ ತುರ್ತು ಭೂಸ್ಪರ್ಶ ಮಾಡಬೇಕು ಎನ್ನುವಂತಹ ನಿಟ್ಟಿನಲ್ಲಿ ಆ ರನ್ವೇಗೆ ಡಿಕ್ಕಿ ಹೊಡೆದಂತಹ ಪರಿಣಾಮ ಆ ಇಂಧನದ ಟ್ಯಾಂಕ್ ಏನಾಗಿದೆ, ಬ್ಲಾಸ್ಟ್ ಆಗ್ಬಿಟ್ಟಿದೆ. ಈಗ ಅಪಘಾತ ಆದ ತಕ್ಷಣ ಯಾವಾಗ ಇಂಧನದ ಟ್ಯಾಂಕ್ ಬ್ಲಾಸ್ಟ್ ಆಗುತ್ತೆ, ಆಗ ಅಫ್ಕೋರ್ಸ್ ಅಲ್ಲಿ ಬೆಂಕಿ ಹೊತ್ಕೊಂಡು ಉರಿಯುತ್ತೆ. ಆ ಬೆಂಕಿಯ ಕೆನ್ನಾಲಿಗೆಗೆ ಅಲ್ಲಿದ್ದಂಥ ಐದಾರು ಜನ ಕೂಡ ಸುಟ್ಟು ಕರಕಲಾಗಿ ಹೋಗಿದ್ದಾರೆ. ಮೊದಲು ಬಂದಂತಹ ಮಾಹಿತಿ ಪ್ರಕಾರ ಇಲ್ಲ ಅಜಿತ್ ಪವಾರ್ ಅವರಿಗೆ ಗಂಭೀರ ಗಾಯಗಳಾಗಿದೆ ಅನ್ನುವಂಥ ಮಾತು ಕೂಡ ಕೇಳಿ ಬರ್ತಾ ಇತ್ತು. ತದನಂತರ ಇಲ್ಲ ಡಾಕ್ಟರೇ ಕನ್ಫರ್ಮ್ ಮಾಡಿದ್ರು, ಇಲ್ಲ ಅವರು ಡೆತ್ ಆಗಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಆಮೇಲೆ ಬಂದಂತಹ ಮಾಹಿತಿ. ಇವರು ಜನಪ್ರಿಯ ರಾಜಕಾರಣಿ ಆಗಿರ್ಬೋದು, ಹಾಗೇನೆ ಎಂಟು ಬಾರಿ ಶಾಸಕರಾಗಿದ್ರು, ಒಮ್ಮೆ ಸಂಸದ ಕೂಡ ಆಗಿದ್ರು, ಹಾಗೇನೆ ಇಪ್ಪತ್ತೈದರಿಂದ ಮೂವತ್ತು ವರ್ಷ ಸಚಿವರು ಕೂಡ ಆದಂಥವರು, ಹಾಲಿ ಶಾಸಕ ಕೂಡ ಹೌದು, ಹಾಲಿ ಉಪಮುಖ್ಯಮಂತ್ರಿ ಕೂಡ ಆಗಿದ್ದಂಥವ್ರು. ಇವರನ್ನ ಪ್ರೀತಿಯಿಂದ ದಾದಾ ಅಂತ ಹೇಳಿ ಕರಿತಾ ಇದ್ರು. ಇಂತಹ ಅಜಿತ್ ಪವಾರ್ ಇವತ್ತು ಭಾರತ ಲೋಕಕ್ಕೆ ಪಯಣವನ್ನ ಬೆಳೆಸಿದ್ದಾರೆ. ಬಾರಾಮತಿಯಲ್ಲಿ ಜಿಲ್ಲಾ ಪರಿಷತ್ ಚುನಾವಣೆಗೆ ಸಕಲ ಸಿದ್ಧತೆಗಳನ್ನು ಕೂಡ ಮಾಡಿಕೊಳ್ಳಲಾಗ್ತಾ ಇತ್ತು. ಬಾರಾಮತಿಯಲ್ಲಿ ದೊಡ್ಡ ಮಟ್ಟದ ಚುನಾವಣೆಗೂ ಕೂಡ ಸಜ್ಜಾಗ್ತಾ ಇತ್ತು. ಬಾರಾಮತಿ ಅಜಿತ್ ಪವಾರ್ ಅವರ ಸ್ವಕ್ಷೇತ್ರ ಅದು. ಹಾಗಾಗಿ ಚುನಾವಣೆಯ ಕಾವು ಏರ್ತಾ ಇತ್ತು. ಹಾಗಾಗಿ ಪ್ರಚಾರಕ್ಕೋಸ್ಕರ ಅಲ್ಲಿ ಒಂದು ಕಾರ್ಯಕ್ರಮ ಇತ್ತು, ಅದಕ್ಕೋಸ್ಕರ ಅವರು ಬರ್ತಾ ಇದ್ರು. ಆಗ ನಡೆದಿರುವಂತಹ ಘಟನೆ ಇದು. ಈಗ ಜಿಲ್ಲಾ ಪರಿಷತ್ ಮತ್ತು ಸ್ಥಳೀಯ ಸಂಸ್ಥೆಯ ಚುನಾವಣೆಯಲ್ಲಿ ಅಜಿತ್ ಪವಾರ್ ಅವರ ಚಿಕ್ಕಪ್ಪ ಆದಂತಹ ಶರದ್ ಪವಾರ್ ಹಾಗೂ ಅಜಿತ್ ಪವಾರ್ ಅವರ ಎನ್ ಸಿ ಪಿ ಬಿಡಿ, ಎನ್ ಸಿ ಪಿ ಅನ್ನೋದೀಗ ಒಡೆದು ಹೋಗಿದೆ, ಆ ಪಕ್ಷನೇ ಈಗ ಒಡೆದು ಹೋಗಿದೆ ಬಿಡಿ. ಈಗ ಒಂದು ಶರದ್ ಪವಾರ್ ಅವರು ಪ್ರತಿನಿಧಿಸ್ತಾ ಇದ್ರೆ, ಇನ್ನೊಂದು ಅಜಿತ್ ಪವಾರ್ ಅವರು ಪ್ರತಿನಿಧಿಸ್ತಾ ಇದ್ರು. ಹಾಗಾಗಿ ಬಹಳ ಪೈಪೋಟಿ ನಡೀತಾ ಇತ್ತು. ಯಾರಿಗೆ ಯಾರ ಪಾಲಾಗುತ್ತೆ ಬಾರಾಮತಿ ಅನ್ನೋದು ಕೂಡ ಸಾಕಷ್ಟು ಗೊಂದಲಗಳನ್ನು ಕೂಡ, ಬಹಳಷ್ಟು ಕುತೂಹಲವನ್ನು ಕೂಡ ಸೃಷ್ಟಿ ಆಗ್ತಾ ಇತ್ತು. ಹಾಗಾಗಿ ಚುನಾವಣೆಯ ಪ್ರಚಾರಕ್ಕೋಸ್ಕರ ಅವರು ಬರ್ತಾ ಇದ್ರು. ಅವ್ರನ್ನ ನೋಡಿ ಪ್ರೀತಿಯಿಂದ ದಾದಾ ಅಂತ ಹೇಳಿ ಕರಿತಾ ಇದ್ರು. ಒಂದು ಕಡೆ ಆಸ್ಪತ್ರೆ ಮುಂದೆ ಕುಟುಂಬಸ್ಥರ ಆಕ್ರಂದನ, ಅಭಿಮಾನಿಗಳ ಆಕ್ರಂದನ ಮುಗಿಲು ಮುಟ್ತಾ ಇದೆ. ಜಿಲ್ಲಾಸ್ಪತ್ರೆ ಬಳಿ ಅಜಿತ್ ಅಭಿಮಾನಿಗಳ ದಂಡೆ ಬರ್ತಾ ಇದೆ, ಜನಸಾಗರದಿಂದ ತುಂಬ್ತಾ ಇದೆ. ಯಾಕಂತ ಹೇಳಿದ್ರೆ ಅಷ್ಟು ಜನಪ್ರಿಯ ನಾಯಕರು ಕೂಡ ಹೌದು, ಹಾಗೇನೆ ಅಭಿಮಾನಿಗಳ ಒಂದು ಎಲ್ಲರ ದೃಷ್ಟಿಯಲ್ಲೂ ಕೂಡ ಒಂದು ಒಳ್ಳೆಯ ವ್ಯಕ್ತಿ, ಜನಪ್ರಿಯ ನಾಯಕ ಅಂತ ಹೇಳಿ ಗುರುತಿಸಿಕೊಂಡಂತಹ ವ್ಯಕ್ತಿಯವರು. ಒಟ್ಟಾರೆಯಾಗಿ ಎಂಟು ಬಾರಿ ಶಾಸಕರಾಗಿದ್ರು, ಒಮ್ಮೆ ಸಂಸದರು ಕೂಡ ಆಗಿದ್ರು, ಇಪ್ಪತ್ತೈದರಿಂದ ಮೂವತ್ತು ವರ್ಷ ಕೂಡ ಸಚಿವರಾದಂಥವರು, ಹಾಗೇನೆ ಹಾಲಿ ಶಾಸಕ ಕೂಡ ಹೌದು, ಹಾಲಿ ಉಪಮುಖ್ಯಮಂತ್ರಿ ಕೂಡ ಆಗಿದ್ದಂತಹ ವ್ಯಕ್ತಿ.